ಜಗತ್ತೇ ದಿಗ್ಭ್ರಮೆಯಲ್ಲಿ ತೊಡಗಿತ್ತು. ಅಂಥದೊಂದು ಸೋಂಕು ಇಡೀ ಜಗತ್ತಿಗೆ ಅಪ್ಪಳಿಸಿತ್ತು. ನಾನು ಆ ದಿನ ನನ್ನ ಕ್ಲೋಸ್ ಫ್ರೆಂಡ್ ಮನೆಯಲ್ಲಿ BTM ಅಲ್ಲಿ ಉಳಿದುಕೊಂಡಿದ್ದೆ. ಅದು 3 ಬೆಡ್ರೂಮ್ನ ಇಂಡಿಪೆಂಡೆಂಟ್ ಮನೆ. ನನ್ನ ಗೆಳೆಯನಿಗೆ ಮದುವೆಯಾಗಿತ್ತು. ನನ್ನ ಇನ್ನೊಬ್ಬ ಫ್ರೆಂಡ್ ಕೂಡ ನನ್ನ ಜೊತೆ ಬಂದಿದ್ದ. ನಾವು ಮೂವರು ಪ್ರಾಣ ಸ್ನೇಹಿತರು. ಎಲ್ಲ ಕೆಲಸವನ್ನ ಹಂಚಿಕೊಂಡೇ ಮಾಡುತ್ತಿದ್ದೆವು. ಯಾವುದೇ ಮುಚ್ಚು ಮರೆ ಇರಲಿಲ್ಲ. ಗೆಳೆಯನ ಹೆಂಡತಿಯೂ ಕೂಡ ನಮ್ಮ ಜೊತೆ ಕಾಲೇಜಿನಲ್ಲಿ ಓದಿದವಳು. ಹಾಗಾಗಿ ನಮ್ಗೆಲ್ಲ ತುಂಬಾ ಕ್ಲೋಸ್ ಆಗಿ ಇದ್ದಳು ಮೊದಲಿಂದಾನೂ. ಅಂದು ಮಾರ್ನಿಂಗ್ ನ್ಯೂಸ್ ಓದುತ್ತಾ ಅದೇನೋ ಕೊರೋನಾ ಅನ್ನುವ ವೈರಸ್ ಹಬ್ಬಿತ್ತು ಇಂಡಿಯಾದಲ್ಲಿ. ಮಾರನೆಯ ದಿನವೇ ಲಾಕ್ಡೌನ್. ನಾವು ಗೆಳೆಯನ ಮನೆಯಲ್ಲಿ ಸಿಲುಕಿಕೊಂಡೆವು. ಒಂದು ತಿಂಗಳ ತನಕ ಅಲ್ಲೇ ಇರುವಂತ ಪರಿಸ್ಥಿತಿ. ಗೆಳೆಯನ ಹೆಂಡತಿ ನಮಗೂ ಕ್ಲಾಸ್ಮೇಟ್ ಆಗಿದ್ದಳು. ನೋಡಲು ಬೆಳ್ಳಗೆ ಸ್ವಲ್ಪ ಮಧ್ಯಮ ಸುಂದರಿ, ಬೆನ್ನಿನ ತನಕ ಕೂದಲು, ಅವಳ ಸೊಂಟ ಸ್ವಲ್ಪ ಅಗಲವಾಗಿತ್ತು, ಸ್ವಲ್ಪ ದಪ್ಪ ತಿಕ್ಕ, ಕೊಬ್ಬಿದ ಮೃದುವಾದ ಮೂಲೆಗಳು. ಅವಳು ಟಿ ಶರ್ಟ್ ಹಾಗೂ ಲೆಗ್ಗಿಂಗ್ಸ್ ಹಾಕಿದ್ದಳು. ನಮಗೆ ಅಡುಗೆ ಮಾಡಿ ಬಡಿಸುತ್ತಿದ್ದಳು. ಒಮ್ಮೆ ಬಗ್ಗಿ ಬಡಿಸುವಾಗ ಅವಳ ಮೊಲೆಗಳು ಟಿ ಶರ್ಟ್ ಒಲಗಿನ ನಡುವಿಂದ ಕಾಣಿಸುತ್ತಿತ್ತು. ನನಗೆ ಅವಳ ಮೇಲೆ ಮೋಹವಾಗಿತ್ತು. ಸ್ನಾನ ಮಾಡುವಾಗ ಬಾತ್ರೂಮ್ಲಿ ಅವಳು ಸ್ನಾನ ಮಾಡುವಾಗಿನ ಶಬ್ದ ಸ್ವಲ್ಪ ಕಿಕ್ ಬರುತ್ತಿತ್ತು. ಹೇಗೆ ಕೆಲವು ದಿನಗಳು ಮನೆಯ ಒಳಗಡೆಯೇ ಇರುವ ಪರಿಸ್ಥಿತಿ. ಒಂದು ದಿನ ರಾತ್ರಿ ಗೆಳೆಯ ಅವನ ಹೆಂಡತಿಯನ್ನು ಕೆಯ್ಯಲು ಶುರು ಮಾಡಿದ್ದ. ಮಂಚವು ಪಚ ಪಚ ಅನ್ನುವ ಶಬ್ದ, ಅವಳು ಚಿಕ್ಕದಾಗಿ ಕಿರುಚುವ ಕಾಮನೆಯ ಧ್ವನಿ ಹಾಗೂ ಕಾಮಕ್ರಿಯೆ ನಡೆದ ಮೇಲೆ ಬಾತ್ರೂಮ್ಲಿ ಫ್ಲಶ್ ಮಾಡುವ ಶಬ್ದ. ನನಗಂತೂ ನಾನು ಕೂಡ ಗೆಳೆಯನ ಹೆಂಡತಿಯೊಂದಿಗೆ ಕಾಮಕ್ರಿಯೆ ನಡೆಸಿದ್ದರೆ ಅನ್ನುವ ಅತಿ ಆಸೆ. ನನ್ನ ಇನ್ನೊಬ್ಬ ಗೆಳೆಯ ಹೇಳಿದ, ನೋಡು ಸೆಕ್ಸ್ ನಡೆಯುತ್ತಿದೆ, ನಮಗೂ ಚಾನ್ಸ್ ಸಿಕ್ಕಿದ್ದರೆ ಗೆಳೆಯನ ಹೆಂಡತಿಯನ್ನು ಮೂವರು ಸೇರಿ ಕಬ್ಬಡಿ ಆಡಬಹುದಿತ್ತು, ಅವಳದು ಹೇಗೇಗೋ ಇದ್ದಿರಬಹುದು ಅಂತ ಆಸೆ ಪಟ್ಟರು. ಮಾರನೆಯ ದಿನ ಗೆಳೆಯನ ಹೆಂಡತಿ ಶರ್ಟ್ಸ್ ಹಾಕಿಕೊಂಡು ಟಿ ಶರ್ಟ್ ಹಾಕಿದ್ದಳು. ತುಂಬಾ ಸೆಕ್ಸಿ ಆಗಿ ಕಾಣುತ್ತಿದ್ದಳು. ನನಗಂತೂ ಅವಳ ತಿಕ್ಕದ ಎದೆಯ ಮೇಲೆ ಕಣ್ಣು. ಒಮ್ಮೆ ಅವಳ ಶರ್ಟ್ಸ್ ಬಿಚ್ಚಿ ಅವಳ ತಿಕ್ಕಕ್ಕೆ ಬಾಯಿ ಹಾಕುವ ತವಕ, ಆದರೆ ಗೆಳೆಯನ ಹೆಂಡತಿ ಅಂತ ಕಂಟ್ರೋಲ್ ಮಾಡಿಕೊಂಡೆ. ಒಮ್ಮೆ ಗೆಳೆಯರೆಲ್ಲರೂ ಮಲಗಿದ್ದರು. ಬೆಳಿಗ್ಗೆ ಗೆಳೆಯನ ಹೆಂಡತಿ ಸ್ನಾನ ಮಾಡುತ್ತಿದ್ದಳು. ಬಾತ್ರೂಮ್ನ ಲಾಕ್ನ ಚಿಕ್ಕ ಹೋಲ್ ಇಂದ ಇಣುಕಿ ನೋಡಿದೆ. ಸ್ವಲ್ಪ ಸ್ವಲ್ಪ ಕಾಣಿಸುತ್ತಿತ್ತು. ಗೆಳೆಯನ ಹೆಂಡತಿ ಗಾಯತ್ರಿ ಬೆತ್ತಲಾಗಿ ಸ್ನಾನ ಮಾಡುತ್ತಿದ್ದಳು. ನನಗೆ ಅವಳ ಮೊಲೆಗಳು ತಿಕ್ಕ ಕಾಣುತ್ತಿತ್ತು. ಆಮೇಲೆ ಈ ಕಡೆ ತಿರುಗಿದಾಗ ಅವಳ ಗುಲಾಬಿ ಬಣ್ಣದ ತುಲ್ಲು ಕಾಣಿಸಿತು. ಅದು ತೊಡೆಯ ನಡುವೆ ಅಪ್ಪಚ್ಚಿಯಾಗಿತ್ತು. ನನಗಂತೂ ಅವಳ ತುಲ್ಲಿನ ಸ್ಪರ್ಶ ಮಾಡುವ ತವಕ. ಹಾಗೆಯೇ ಗೆಳೆಯನ ಹೆಂಡತಿ ಹೀಗೆ ಬಾಗಿಲು ತೆಗೆದಳು, ಚಿಕ್ಕದಾಗಿ ಯಾರೂ ಇಲ್ಲವೆಂದು. ಆದರೆ ನನಗೆ ಅವಳ ಬೆತ್ತಲೆ ದೇಹ ಕಾಣಿಸಿತು. ಅವಳಿಗೂ ನಾಚಿಕೆ ಆಯಿತು. ನಾನು ಅವಳ ಕೆಳಗಡೆ ನೋಡುತ್ತಿದ್ದೆ. ಡೋರ್ ಹಾಕಿದಳು. ಸುಮಾರು 15 ದಿನಗಳ ಬಳಿಕ ಬಿಯರ್ ಸಿಕ್ಕಿತು. ಹೇಗೇಗೋ ಮಾಡಿ ಬ್ಲಾಕ್ಲಿ 5-6 ಬಾಟಲಿ ತರಿಸಿದ್ದೆವು.
ಗೆಳೆಯನ ಹೆಂಡತಿಯು ಸೇರಿಕೊಂಡಳು ಪಾರ್ಟಿಗೆ. ಚಿಪ್ಸ್ ಬಜ್ಜಿ ಮಾಡಿದ್ದಳು. ನಾವು ಶುರು ಮಾಡಿದೆವು. ನಾನು ಇನ್ನೊಬ್ಬ ಸೇರಿ ಗೆಳೆಯನಿಗೆ ಸ್ವಲ್ಪ ಜಾಸ್ತಿ ಕಿಕ್ ಏರಲು ಕುಡಿಸಿದೆವು. ಅವನ ಹೆಂಡತಿಗೂ 2-3 ಗ್ಲಾಸ್ ಕುಡಿಸಿದೆವು. ಅವಳಿಗೆ ಸ್ವಲ್ಪ ಕಿಕ್ ಆಯಿತು. ಗೆಳೆಯನಿಗೆ 2 ಬಾಟಲಿ ಕುಡಿಸಿದೆವು, ಫುಲ್ ಕಿಕ್. ಗೆಳೆಯ ಅವನ ಹೆಂಡತಿಯನ್ನು ಸೋಫಾ ಮೇಲೆ ತನ್ನ ಕಾಲಿನ ಮೇಲೆ ಕೂರಿಸಿಕೊಂಡ ಹಾಗೆ ರೋಮ್ಯಾನ್ಸ್ ಮಾಡಲು ಶುರು ಮಾಡಿದರು. ಹಾಗೆಯೇ ಅವಳ ಶಾರ್ಟ್ನ ತೆಗೆದು ಪ್ಯಾಂಟಿ ಟಿ ಶರ್ಟ್ ಮೇಲೆ ಕೂರಿಸಿ ಮೊಲೆ ಹಿಸುಕುತ್ತಿದ್ದ. ನಾವು ನಿಧಾನ ಅವಳ ಟಿ ಶರ್ಟ್ ತೆಗೆದೆ. ಕೊಬ್ಬಿದ ಮೊಲೆಗಳು ಬ್ರಾ ಒಳಕ್ಕೆ ಬಿಗಿಯಾಗಿತ್ತು. ಗೆಳೆಯ ಅವಳ ಮೊಲೆಯನ್ನು ಬಿಡಿಸಿದ ಹಾಗೆಯೇ ನಮ್ಮಿಬ್ಬರ ಕಣ್ಣೆದುರೇ ಮೊಲೆ ಹಿಸುಕ್ತಾ ತೊಡೆ ಸವರುತ್ತ ಪ್ಯಾಂಟಿ ತೆಗೆದ. ಅವಳು ಈಗ ಸಂಪೂರ್ಣ ಬೆತ್ತಲೆ. ನಾನು ಇನ್ನೊಬ್ಬ ಸೇರಿ ಅವಳ ತೊಡೆ ಸ್ವಲ್ಪ ಅಗಲಿಸಿದೆವು. ಆಗ ಗೆಳೆಯ ತನ್ನ ಸ್ವಂತ ಹೆಂಡತಿಯ ತುಲ್ಲನು ಎರಡು ಬೆರಳಿಂದ ಅಗಲಿಸಿ ಒಳಗಿನ ಪಿಂಕ್ ಬಣ್ಣದ ತುಲ್ಲನು ಕಿಸಿದು ತೋರಿಸಿದ. ನಮ್ಮಿಬ್ಬರಿಗೂ ತುಣ್ಣಿ ನಿಗುರಿತು. ಗೆಳೆಯ ಕುಡಿದ ಕಿಕ್ಲಿ ನಿದ್ರೆಗೆ ಜಾರಿದನು. ಈಗ ಗೆಳೆಯನ ಹೆಂಡತಿ ಈಗ ನಮ್ಮಿಬ್ಬರಿಗೂ ಹೆಂಡತಿಯೇ ಅಲ್ಲವೇ? ನಾನು ಹಾಗೂ ಇನ್ನೊಬ್ಬ ಗೆಳೆಯ ಸೇರಿ ಗೆಳೆಯನ ಹೆಂಡತಿಯನ್ನು ನಮ್ಮ ಕಡೆ ಎಳೆದುಕೊಂಡೆವು. ನನಗಂತೂ ಅವಳ ತುಲ್ಲನು ಚೀಪುವ ತವಕ, ಫ್ರೆಶ್ ಆಗಿ ಇತ್ತು ತುಲ್ಲು. ಮೊದಲು ನಾನು ಅವಳ ಕೆನ್ನೆ ಕತ್ತು ನೆಕ್ಕಿದೆನು, ಎಂಜಲು ಮಾಡಿದೆ, ಮೂಲೆಗೆ ಬಾಯಿ ಹಾಕಿದೆ, ತೊಟ್ಟನು ಚೀಪುತ್ತಿದ್ದೆ. ಆಮೇಲೆ ಹಾಗೆಯೇ ಅವಳ ತುಲ್ಲನು ಅಗಲಿಸಿ ನೆಕ್ಕಿದೆ. ತುಲ್ಲಿನ ಚಂದ್ರನಾಡಿಯನ್ನು ನಾಲಿಗೆಯಿಂದ ಆಡಿಸುತ್ತಿದ್ದೆ. ಅವಳ ಕನ್ಯಾಪುರೆ ಮೊದಲೇ ಹರಿದಿತ್ತು. ಯಾವಾಗ ಹರಿದಿತ್ತು ಗೊತ್ತಿಲ್ಲ. ನಾನು ಅವಳ ತುಲ್ಲೊಳಗಿನ ದ್ರವವನ್ನು ಕನ್ಯಾ ರಸ, ತುಲ್ಲು ರಸ, ತುಲ್ಲು ಜೇನು ಅಂತ ಕರೆಯುತ್ತಾರೆ. ತುಲ್ಲಿನ ಮಕರಂದದ ಸುವಾಸನೆಯನ್ನು ಮೂಸುತ್ತಾ ಬಾಯಿಂದ ಚೀಪಿ ನೆಕ್ಕಿ ಅನುಭವಿಸುತ್ತಾ ಮಜಾ ತೆಗೆದುಕೊಂಡೆ. ಹಾಗೆಯೇ ನಾನು ನನ್ನ ತುಣ್ಣೆಯನ್ನು ತೆಗೆದು ಗೆಳೆಯನ ಹೆಂಡತಿಯ ತುಲ್ ಒಳಗೆ ತುರುಕಿದೆ. ನನಗಂತೂ ಸೂಪರ್ ಮಜಾ. ಕೆಯುತ್ತಿದ್ದೆ. ನನಗಂತೂ ಮೂಡ್ ಬಂದಿತ್ತು. ಕಾಂಡೋಮ್ ಹಾಕಿರಲಿಲ್ಲ, ಕೆಯುತ್ತಿದ್ದೆ. ಏನ್ ಮಜಾ ಅಂತೀರಾ? ದಪ್ಪ ತುಲ್ಲು, ಪುಕ್ಕಟ್ಟೆ ಸಿಕ್ಕ ಹಡಬೆ ತುಲ್ಲು ಅನ್ನುವ ಗಾದೆ ಮಾತು. ಬಿಡ್ತೀನಾ ಚೆನ್ನಾಗಿ ಕೆಯುತ್ತಿದ್ದೆ. ತುಲ್ಲು ಹರಿಯುವಂತೆ ಶಾಟ್ ಹೊಡೆದೆ. ಸುಮಾರು 4-5 ಬಾರಿ ರಸ ಅವಳ ತುಲ್ಲು ಸೇರಿರಬಹುದು. ನನಗೂ ಫುಲ್ ಸುಖ, ಅವಳಿಗೂ ಕಾಮತುಷೆ. ಆದರೆ ಮೈ ಮರೆತಿದ್ದಳು ಕುಡಿದ ಮತ್ತಿನಲ್ಲಿ. ನಾನು ಅವಳ ತಲ್ಲಿನ ಫೋಟೋ ತೆಗೆದುಕೊಂಡೆ, ಬೆತ್ತಲೆ ಫೋಟೋಸ್. ಹಾಗೆಯೇ ಅವಳ ತಿಕ್ಕದ ತೂತನ್ನು ಅಗಲಿಸಿದೆ. ಪಿಂಕ್ ಪಿಂಕ್ ಆಗಿತ್ತು. ತಿಕ್ಕದ ತೂತು ಸ್ವಲ್ಪ ಚಿಕ್ಕಾಡು. ಗೆಳೆಯನ ಮನೆಯಲ್ಲಿ ಸೌತೆಕಾಯಿ ಇತ್ತು. ಅದಕ್ಕೆ ಆಯಿಲ್ ಹಚ್ಚಿ ಅವಳ ತಿಕ್ಕಕ್ಕೆ ಒಳಗೆ ನಿಧಾನ ಹೊಕ್ಕಿಸಿದೆ. ಆಮೇಲೆ ಸೌತೆಕಾಯಿ ನ ತೆಗೆದು ಪಕ್ಕಕ್ಕೆ ಇತ್ತು ನನ್ನ ತುಣ್ಣಿ ನ ಒಳಗೆ ನಿಧಾನ ಹೊಕ್ಕಿಸಿದೆ. ಗೆಳೆಯರೇ, ನಿಮ್ಮಲ್ಲಿ ಯಾರಾದರೂ ನಿಮ್ಮ ಹೆಂಡತಿಯ ಓರ್ ಯಾವುದೇ ಹೆಣ್ಣಿನ ತಿಕ್ಕ ಕೆಯುವ ಇಷ್ಟ ಇದ್ದರೆ ಹೀಗೆ ಮಾಡಿ, ಇಲ್ಲವಾದಲ್ಲಿ ತಿಕ್ಕಕ್ಕೆ ತುಣ್ಣಿ ಹೊಕ್ಕುವುದಿಲ್ಲ. ನನ್ನ ಸ್ವಂತ ಅನುಭವ. ನಾನು ಎಷ್ಟೊಂದು aunties, virgin girls, high school girls ನ ಕೆದಿದ್ನಿ ತುಲ್ಲು ತಿಕ್ಕ.
ಆಮೇಲೆ ನಂಗೆ ಗೆಳೆಯನ ಹೆಂಡತಿಯ ತಿಕ ಕೆಯುವಾಗ ಸ್ವರ್ಗ ಸುಖ. ಮೋಹಕವಾಗಿ ಕಾಣುತ್ತಿದ್ದಳು. ಪ್ರಜ್ಞೆ ಇರಲಿಲ್ಲ ನನಗಂತೂ ಫುಲ್ ಸುಖ. ಅವಳ ತಿಕಕ್ಕೆ ಶಾಟ್ ಹೊಡೆಯುತ್ತಾ ಕೆಯುತ್ತಿದ್ದೆ. ಔಟ್ ಆಯಿತು. ತುಣ್ಣೆ ತೆಗೆದು ತಿಕದ ಮೇಲೆ ಸೊಂಟದ ಮೇಲೆ ಬಿಟ್ಟೆ. ಆಮೇಲೆ ನನ್ನ ಗೆಳೆಯನ ಸರದಿ, ಅವನು ತಿಕಕ್ಕೆ ಬಾಯಿ ಹಾಕಿದ. ಆದರೆ ತಿಕದಲ್ಲಿ ನನ್ನ ವೀರ್ಯ ತುಂಬಿಕೊಂಡಿತ್ತು. ಅದನ್ನು ಗೆಳೆಯ ಕುಡಿದ, ಮತ್ತಲಿ ನೆಕ್ಕಿದ. ತಿಕ ಅಂದರೆ ತುಂಬಾ ಇಷ್ಟ ಅವನಿಗೆ ತುಲ್ಲಿನಿಗಿಂತನೂ. ಹೀಗೆ ಇಬ್ಬರು ಗೆಳೆಯನ ಹೆಂಡತಿಯನ್ನು ನಮ್ಮ ಹೆಂಡತಿಯಂತೆ ಕೆದು ಬಸುರಿ ಮಾಡಿದವು. ಅವಳಿಗೆ ಒಂದು ಗಂಡು ಮಗು ಆಯಿತು. ಆದರೆ ಯಾರಿಗೆ ಹುಟ್ಟಿರಬಹುದು ಅನ್ನುವುದು ಕುತೂಹಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಮರಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ವಿಡಿಯೋಸ್ಗಾಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.